ಜೈ ಭಾರತ್ ಕಾರ್ಮಿಕ ಹಾಗೂ ಜನಪರ ವೇದಿಕೆಯಿಂದ ಇವತ್ತು ನಮ್ಮ ಅಪ್ಪು ಸರ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ನಮ್ಮ ರುಕ್ಮಿಣಿ ನಗರ್ ಐದನೇ ಕ್ರಾಸ್ ಎಲ್ಲ ನಮ್ಮ ಸಮಸ್ತ ಗ್ರಾಮಸ್ಥರು ಸೇರಿ ಇವತ್ತು ನಮ್ಮ ಅಪ್ಪು ಸರ್ ಅವರ ಬರ್ತಡೆಯನ್ನು ಅದ್ಧೂರಿಯಿಂದ ಆಚರಿಸುತ್ತಿದ್ದೇವೆ ಹಾಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸುತ್ತಿದ್ದೇವೆ. ಅಪ್ಪು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಪ್ಪು ಅವರ ಹುಟ್ಟಿದಹಬ್ಬವನ್ನು ಇನ್ನೂ ಅದ್ಧೂರಿಯಿಂದ ಆಚರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ನಮ್ಮ ರುಕ್ಮಿಣಿ ನಗರ ನಿವಾಸಿಗಳಾದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಜೈ ಭಾರತ್ ಕಾರ್ಮಿಕ ಹಾಗೂ ಜನಪರ ವೇದಿಕೆ ನಮ್ಮ ಮೀಸೆ ಮಂಜಣ್ಣನವರ ನೇತೃತ್ವದಲ್ಲಿ ಅದ್ಧೂರಿಯಿಂದ ನಡೆಯುತ್ತಿದೆ.
ಅಪ್ಪು ಸರ್ಗೆ, ಅಪ್ಪು ಸರ್ಗೆ.
ವತಿಯಿಂದ ನಾವು ನಲವತ್ತೊಂಬತ್ತನೇ ವರ್ಷದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೆಯನ್ನು ಅದ್ಧೂರಿಯಾಗಿ ರುಕ್ಮಿಣಿ ನಗರ ಐದನೇ ಕ್ರಾಸ್ನಲ್ಲಿ ಆಚರಿಸುತ್ತಿದ್ದೇವೆ. ನಮ್ಮ ಸಂಸ್ಥಾಪಕರಾದ ಮಂಜಣ್ಣನವರು ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಈ ವರ್ಷ ತುಂಬ ಸರಳವಾಗಿ ಮಾಡುತ್ತಿರುವುದರಿಂದ ನಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಮಂಜಣ್ಣನವರಿಗೆ ಎಲ್ಲರೂ ಸಹಕರಿಸಬೇಕು, ಜನರು ಪ್ರೋತ್ಸಾಹಿಸಬೇಕು, ಅವರ ಆರೋಗ್ಯದ ಇಂದ ಚೇತರಿಸ್ಕೊಳ್ಬೇಕು ಅಂತ.